ನಮಸ್ತೆ. ಲಾಲ್ಬಾಗ್ ಫ್ಲವರ್ ಶೋ ಇದೆ ಇವಾಗ ಆಗಸ್ಟ್ ಹದಿನೈದು. ಅದಾದಮೇಲೂ ಇರುತ್ತೋ ಇಲ್ಲ ಗೊತ್ತಿಲ್ಲ. ಒಟ್ಟು ನಾವು ಮಂಗಳವಾರ ಹೋಗಿದ್ವಿ. ನಾವು, ನಮಗೆ ಗೊತ್ತಿರೋರು, ಮಹೇಶು, ಇಷ್ಟು ಜನ ಹೋಗಿದ್ವಿ. ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಲಾಲ್ಬಾಗಲ್ಲಿ ಹೂವಿನ ಸುರಿಮಳೆನೇ ಅಂತ ಹೇಳ್ಬೋದು, ಆ ಥರ ಇದೆ ಹೂವು ನೋಡೋಕೆ. ಒಂದಕ್ಕಿಂತ ಒಂದು ಪ್ಲಾಸ್ಟಿಕ್ ಹೂವು ಅನ್ನೋ ಥರ ಇದೆ ನೋಡಿ. ಇದು ನೋಡಿಸಿದ್ರೆ ಹೋದ ತಕ್ಷಣ ಫಸ್ಟ್ ಎಂಟ್ರೆನ್ಸು. ಇಲ್ಲಿ ನಾವು ಬಂದಿರೋದು ಸಿದ್ದಾಪುರ ಗೇಟ್ ಹತ್ರ. ಇನ್ನೊಂದು ಎಮ್ ಟಿ ಆರ್ ಗೇಟು, ಇನ್ನೊಂದು ನಾಲ್ಕು ಗೇಟ್ ಇದೆ. ನಾಲ್ಕು ಗೇಟಿಂದ ನೀವು ಯಾವ ಗೇಟಿಂದ ಬೇಕಾದ್ರೂ ಹೋಗ್ಬೋದು. ನೋಡಿ, ಇಲ್ಲಿ ತರಕಾರಿ ಹಾಕಿದ್ದಾರೆ, ಒಳಗಡೆ ಹೋಗೋಕ್ಕಾಗಲ್ಲ, ಈ ಕಡೆ ಸೈಡಿಂದ ನೋಡ್ಬೋದು ಅಷ್ಟೇ. ತರಕಾರಿ ಇದೆ, ಅದು ಸೋರೆಕಾಯಿ, ಇದು ಪಡವಲ್ಕಾಯಿ. ಅಲ್ಲೇ ಹಣ್ಣಾಗಿ ಬೀಜ ಆಗ್ತಾಯಿದೆ, ಬೀಜಕ್ಕೆ ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ ನನಗೆ. ಆಮೇಲೆ ಅದು ಕುಂಬಳಕಾಯಿ, ಬದನೆಕಾಯಿ ಎಲ್ಲ ಇದೆ. ತುಂಬ ದೊಡ್ಡ ಜಾಗದಾಗೆ ಇದನ್ನು ಹಾಕಿಲ್ಲ ತರಕಾರಿ, ಸುಮಾರಾಗಿ ಸ್ವಲ್ಪ ಹಾಕಿದ್ದಾರೆ. ಆಮೇಲೆ ಒಂದು ಗಿಡದಲ್ಲಿ ಬಾಳೆಗೊನೆನೇ ಬಿಟ್ಟಿತ್ತು, ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನಾನು. ನೋಡಿ, ಚಿಕ್ಕ ಗಿಡನೇ ಅದು, ತುಂಬ ದೊಡ್ಡದು ಇಲ್ಲ. ಆಮೇಲೆ ಬದನೆಕಾಯಿ ನೋಡಿ ಎಷ್ಟು ಹೆಲ್ದಿಯಾಗಿ ಎಷ್ಟು ದೊಡ್ಡ ದೊಡ್ಡದಾಗಿ ಬಿಟ್ಟಿದೆ ಅಂದರೆ, ಅದು ಕೆಮಿಕಲ್ ಹಾಕ್ತಾರೆ ಅನಿಸುತ್ತೆ ಅಥವಾ ಆರ್ಗ್ಯಾನಿಕ್ಕಾಗಿ ಬೆಳೀತಾರೋ ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ. ನಾನು ಇಲ್ಲಿ ಇವತ್ತು ತರಕಾರಿ ಹಾಕಿರೋದು ಇವತ್ತೇ ಫಸ್ಟ್ ನೋಡಿದ್ದು. ಯಾವಾಗಲೂ ಎಲ್ಲ ಪೂರ್ತಿ ನಾವು ಲಾಲ್ಬಾಗ್ ಸುತ್ತಕ್ಕಾಗೋದೇ ಇಲ್ಲ, ಅಷ್ಟು ದೊಡ್ಡದಿದೆ. ಎಲ್ಲರೂ ಒಂದು ಕಡೆ ಗೇಟಿಂದ ಒಂದು ಸ್ವಲ್ಪ ಅದು ಹೋಗ್ಬೋದು. ನಾವು ಹನ್ನೊಂದು ಗಂಟೆಗೆ ಒಳಗಡೆ ಹೋಗಿದ್ದಕ್ಕೆ ಬರೋಕ್ಕೆ ಎರಡು ಗಂಟೆ ಆಯಿತು ಅಷ್ಟೊತ್ತಿಗೆ. ಕಾಲು ಭಾಗನೂ ನೋಡಿಲ್ಲ ಅನಿಸುತ್ತೆ ಲಾಲ್ಬಾಗ್, ಆ ಥರ ಅಷ್ಟು ದೊಡ್ಡದಾಗಿದೆ. ನೀವು ನೀವು ಗ್ಲಾಸ್ ಹೌಸ್ಗೆ ಹೋಗ್ಬೇಕು ಅಂದಾಗ ನೀವು ಈಗಿಲ್ಲ ಇಲ್ಲಿಂದ ಹೋದರೆ ಚೆನ್ನಾಗಿ ಯಾವ ಕಡೆಯಿಂದ ಹತ್ರ ಆಗುತ್ತೆ ಅಂತ ಕೇಳ್ಕೊಂಡು ಹೋಗ್ಬೋದು. ನೋಡಿ, ಅದು ಇದು ಸೋರೆಕಾಯಿ, ಕುಂಬಳಕಾಯಿ ಎರಡೂ ಇದ್ದಾವಲ್ಲಿ, ಎರಡೂ ಹಾಕಿದ್ದಾರೆ. ಆಮೇಲೆ ಒಂದೆರಡು ಬೊಂಬುಗಳಿಟ್ಟು ಹಬ್ಬಕ್ಕೆ ಮಾಡಿದ್ದಾರೆ ಅಷ್ಟೇ. ಇದು ಒಳಗಡೆ ಹೋಗೋಕ್ಕಾಗಲ್ಲ, ನಾನು ಜೂಮ್ ಮಾಡಿ ತೆಗೆದು ತೋರಿಸ್ತಾ ಇರೋದು ನಿಮಗೆ. ತುಂಬ ಚಿಕ್ಕದಾಗಿ ಕಾಣುತ್ತೆ ನಮಗೆ. ನೋಡಿ, ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಕುಂಬಳಕಾಯಿ ನಿಮಗೆ ಕಾಣಿಸ್ತಾ ಇದೆಯೋ ಇಲ್ವೋ, ದೊಡ್ಡದಾಗಿ ಬಿಟ್ಟಿದೆ. ಅಷ್ಟು ಚಿಕ್ಕ ಇದರಲ್ಲೇ ಚೆನ್ನಾಗಿ ಬಿಟ್ಟಿದೆ. ಅಂದರೆ ನೆಲ ಅಲ್ವಾ, ನೆಲದಲ್ಲಿ ಬೇರು ಹರಡ್ಕೊಳ್ಳೋಕ್ಕೆ ತುಂಬ ಜಾಗ ಸಿಗುತ್ತೆ. ಅದರಿಂದ ಗಿಡಗಳು ಹೆಲ್ದಿಯಾಗಿ ಬಿಟ್ಟು ಕಾಯಿನೂ ಬಿಡ್ತವೆ. ಕುಂಬಳಕಾಯಿ ಅಂಥವೆಲ್ಲ ನಾವು ಸ್ವಲ್ಪ ಬೆಳೆಸೋದು ಕಷ್ಟನೇ. ಆಮೇಲೆ ಇಲ್ಲಿ ಬೀಜ ಶಾಪ್ಗಳು ಹಾಕಿದ್ದಾರೆ, ತರಕ ಗಿಡಗಳ್ದು, ಆಮೇಲೆ ಬೀಜಗಳ್ದು ತಿನ್ನೋದು ಎಲ್ಲ ಇದೆ. ಇಲ್ಲಿ ಬೀಜ ಎಲ್ಲ ಬೀಜನೂ ಮೂವತ್ತು ರೂಪಾಯಿ, ಸೊಪ್ಪಿನ ಮಾತ್ರ ಇಪ್ಪತ್ತು ರೂಪಾಯಿ ಅಂತ ಹೇಳಿದ್ರು ಅವರು. ನಾನು ಅಲ್ಲಿ ಕುಂಬಳಕಾಯಿ ಬೀಜ ಬರುತ್ತಾ ಅಂತ ಕೇಳಿದೆ, ದೊಡ್ಡ ಪಾಟಿದ್ರೆ ಬರುತ್ತೆ ಅಂದರು. ಅದಕ್ಕೆ ಅದೊಂದು ಮಾತ್ರ ತೊಗೊಂಡೆ ನಾನು, ಮೂವತ್ತು ರೂಪಾಯಿ ಕೊಟ್ಟು ಬೀಜನ. ಆಮೇಲೆ ಇಲ್ಲಿ ನಾನು ಗಿಡಗಳು ನೋಡಿಸ್ತಾ ಇದ್ದೀನಿ. ಇನ್ನು ನಾವು ಹೋದ ತಕ್ಷಣ ಫಸ್ಟು ಇಲ್ಲಿ ಯಾವ್ಯಾವ ಹಾಕಿದಾರೋ ಶಾಪ್ಗಳು, ನರ್ಸರಿಗಳಿಂದ ಬಂದವರೆಲ್ಲ ಅಲ್ಲಿ ಹಾಕಿದ್ದಾರೆ. ಇಲ್ಲಿ ಮಹೇಶ್ ನೋಡ್ತಾ ಇದ್ದಾನೆ ನೋಡಿ. ಇದು ಹಣ್ಣು ಬಿಡಲ್ಲ ಇದು. ಕೆಳಗಡೆ ಅದು ಬೋರ್ಡ್ ಹಾಕಿದ್ದಾರೆ, ಅದ್ರ ಕೆ ಎಲೆ ಬೇರೆ ಥರ ಇದೆ. ಕಾಯಿನೂ ನನ್ನ ಗಾರ್ಡನಲ್ಲಿ ಬಿಟ್ಬಿಟ್ಟು ಅದು ಹಣ್ಣೇ ಆಗಲ್ಲ, ಉದುರೋಗುತ್ತೆ ಅಂದ್ವಲ್ಲ, ಆ ಥರ ಇತ್ತು, ಬೇಡ ಅಂದೆ. ಆಮೇಲೆ ಇದು ರಾಂಬುಟನ್ ಅಂತೆ. ಪ್ರತಿಯೊಂದು ಇದ್ದಾವೆ ಹಣ್ಣಿನ ಗಿಡ, ಸ್ವಲ್ಪ ಕಾಸ್ಟ್ಲಿನೇ ಇದ್ದಾವೆ ಹಣ್ಣಿನ ಗಿಡ. ನರ್ಸರಿಗಳಿಂದ ತಂದು ಇಲ್ಲಿ ಜಾಗ ತಗೊಂಡು ಬಾಡಿಗೆಗೆ ತಗೊಂಡು ಹಾಕಿರಬೇಕು ಇಲ್ಲಿ. ಅವೆಲ್ಲ ಇಲ್ಲಿಟ್ಟಿದ್ದಾರೆ ಒಂದೊಂದು ಕಡೆ. ಬೇಕಾದವರು ಹಣ್ಣಿನ ಗಿಡನೂ ಸಿಗುತ್ತೆ, ವೀಳ್ಯದೆಲೆ, ಮೆಣಸಿನ ಬಳ್ಳಿ ಪ್ರತಿಯೊಂದು ಇದ್ದಾವೆ. ಈ ಸರಿ ಹೋಗ್ಬೋದು. ಆಮೇಲೆ ಆಯುರ್ವೇದಿಕ್ಕು ಗಿಡಗಳು, ಮೆಡಿಷನ್ನು ಸಿಗ್ತಾ ಇದ್ದಾವೆ. ಅಂದರೆ ಓಡಾಡೋಕ್ಕೆ ಸ್ವಲ್ಪ ತಾಳ್ಮೆ ಇರಬೇಕು. ಆಮೇಲೆ ಹದಿನೈದಕ್ಕೆ ಮಾತ್ರ ತುಂಬ ರಶ್ ಇರುತ್ತೆ. ನಾವು ಹೋದಾಗಲೂ ಮಕ್ಕಳು ಸ್ಕೂಲಿಂದ ಬರ್ತಾಯಿದ್ರು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೋಡೋಕೆ ಎಷ್ಟು ಖುಷಿ ಅನಿಸ್ತಾಯಿತ್ತು. ಮಕ್ಕಳು ಎಲ್ಲ ನೋಡ್ಕೊಂಡು ನೋಡಿಕೊಂಡು ಅದನ್ನು ಆಶ್ಚರ್ಯವಾಗಿ ನೋಡಿಕೊಂಡು ಅವ್ರ ಮಿಸ್ಗಳು ಹೇಳಿದ್ದೆಲ್ಲ ಕೇಳ್ಕೊಂಡು ಹೋಗ್ತಾಯಿದ್ರು. ಇದು ನೋಡಿ ಲಿಚ್ಚಿ ಫ್ರೂಟ್ ಅಂತೆ. ಇದು ಅಷ್ಟೇ ಮುನ್ನೂರು ಐನೂರು ಆ ಥರ ಇದ್ವು. ನಾವು ಹಣ್ಣಿನ ಗಿಡ ಯಾವೂ ತಗೊಳಕ್ಕೆ ಹೋಗಿಲ್ಲ. ನೋಡಿದ್ವಿ ಎಲ್ಲ ಏನೇನಿದ್ದಾವೆ ಅಂತ ಎಲ್ಲ ನೋಡಿಬಿಟ್ಟು ನಾವು ಯಾವ್ಯಾವ ಗಿಡ ಅಂತ ತೊಗೊಂಡಿದ್ದೀವಿ ಅಂತ ಮುಂದಿನ ವಿಡಿಯೋಗಳಾಗ ಮುಂದಿನ ವಿಡಿಯೋ ಹಾಕ್ತೀನಿ. ಯಾಕೆಂದರೆ ಈ ವಿಡಿಯೋನೇ ಸ್ವಲ್ಪ ದೊಡ್ಡದಾಗಿದೆ, ನೋಡಿ ದೊಡ್ಡದಾದ್ರೂ ಚೆನ್ನಾಗಿದೆ. ಇದು ಕ್ರಿಕೆಟ್ ಬಾಲ್ ಸಪೋಟ ಅಂತೆ, ರೌಂಡಿಗಿರ್ಬೋದು ಸಪೋಟ ನೋಡಿ, ಅದ್ರ ಮೇಲೆ ಹಾಕಿದ್ದಾರೆ ಪೋಸ್ಟ್ರಲ್ಲಿ. ಆಮೇಲೆ ಗ್ರೇ ಇದು ಚಿಪ್ಪ ಪೇರ್ಲೆಕಾಯಿ, ಜಾಮಣ್ಣು, ಹುಣಸೆ ಗಿಡ, ಆಮೇಲೆ ನಲ್ಲಿ ಗಿಡ, ಕಿರುನಲ್ಲಿ, ಬೆಟ್ಟದ ನಲ್ಲಿ, ಪ್ರತಿಯೊಂದು ಗಿಡಗಳು ಇದ್ದಾವೆ. ಅದು ನೋಡಿ ಬೆಟ್ಟದ ನಲ್ಲಿ ಗಿಡ ಮುನ್ನೂರು ರೂಪಾಯಿ ಅಂತೆ ಹಾಕಿದ್ದಾರೆ, ಜಾಸ್ತಿ ಅನಿಸ್ತು ನನಗೆ. ತೈವಾನ್ ಜಾಮ ಇದು ರೇಟು ಅಷ್ಟೇ ಇನ್ನೂರು ಮುನ್ನೂರು ಎಲ್ಲ ಜಾಸ್ತಿ ಏನಿಲ್ಲ, ನೂರೈವತ್ತು ಯಾವೂ ಇಲ್ಲ ಅಲ್ಲಿ, ಎಲ್ಲ ರೇಟೇ ಜಾಸ್ತಿ ಇದ್ದಾವೆ. ನರ್ಸರಿಗಳಿಂದ ಅವರು ಗೌರ್ಮೆಂಟ್ಗೆ ಬಾಡಿಗೆ ಕೊಟ್ಟು ಮಾರ್ಬೋದೇನೋ, ಅದಕ್ಕೆ ಸ್ವಲ್ಪ ಜಾಸ್ತಿ ಅನ್ನಿಸ್ತು ನನಗೆ. ಕಿತ್ತಳೆ ಹಣ್ಣಿಂದು ಇದ್ವು ಗಿಡಗಳು, ಆದರೆ ಯಾವುದ್ರಲ್ಲೂ ಹೂವು ಇರಲಿಲ್ಲ, ಕಾಯಿ ಇರಲಿಲ್ಲ ಕಿತ್ತಳೆ ಹಣ್ಣಿಂದು ಕೂಡ. ಇವಾಗ ಕಿತ್ತಳೆ ಹಣ್ಣಿನ ಕಾಲ ಅಲ್ವಲ್ಲ, ಇವಾಗ ಬರಲ್ಲ ಅನಿಸುತ್ತೆ. ಸೀಡ್ಲೆಸ್ ಲೆಮನ್ ಅಂತೆ, ಇದನ್ನು ಕೇಳಿದ್ವಿ, ಮುನ್ನೂರೈವತ್ತೇನೋ ಅಂತ ಹೇಳಿದ್ರು. ಹಣ್ಣಿನ ಗಿಡ ಬೇಕಾದರೂ ತೊಗೋಬೋದು. ಆಮೇಲೆ ಇದು ನೋಡಿ ರೆಡ್ ಬನಾನಾ ಮ್ಯಾಂಗೋ ಅಂತ, ಇದಂತೂ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಹಣ್ಣು ಬಿಟ್ಟಾಗ ಡೈರೆಕ್ಟ್ ಹೆಂಗಿರುತ್ತೋ ಗೊತ್ತಿಲ್ಲ, ಒಟ್ಟು ಫೋಟೋದಲ್ಲಿ ಮಾತ್ರ ತುಂಬ ಚೆನ್ನಾಗೈತೆ. ಇದು ಇದು ಮಾವಿನಹಣ್ಣು ಪಾಪ್ಯುಲರ್ ಅದು, ಒಂದು ಲಕ್ಷ ರೂಪಾಯಿ ಅಂತ ಹೇಳ್ತಾರಲ್ಲ ಆ ಥರ ಮಿಯಾಜಾಕಿ ಮ್ಯಾಂಗೋ ಅಂತ. ಆಮೇಲೆ ಇಲ್ಲಿ ದ್ರಾಕ್ಷಿ ಬೆಳೆದಿರೋರು ಬಂದು ಅದು ಯಾವ ಥರ ಬೆಳಿಬೇಕು ಏನು ಎಲ್ಲ ಡೀಟೇಲ್ಸ್ ಎಲ್ಲ ಇಟ್ಟಿದ್ದರು, ಅದ್ರ ಮೇಲೆ ಬರೆದಿದ್ರು. ಇಲ್ಲಿ ಕರ್ನಾಟಕದ್ದು ಇದು ಮಾಡಿದರು ಅದರಲ್ಲೇ ಮ್ಯಾಪು. ಆಮೇಲೆ ಇದು ಸೊಗದೆ ಬೇರು ಅಂತೀವಲ್ಲ, ಆ ಬೇರಿಂದ ಕಲಾಕೃತಿಗಳು. ಆಮೇಲೆ ನೇರಳೆ ಇದು ರೆಡ್ ಬನಾನಾ, ಆಮೇಲೆ ಅಡಿಕೆ, ಪ್ರತಿಯೊಂದಿದ್ವು. ಆಮೇಲೆ ಇಲ್ಲಿ ನೋಡಿ ಎಲ್ಲೋ ಸುಗಂಧರಾಜ, ರೆಡ್ ಪಿಂಕ್ ಸುಗಂಧರಾಜ ಗೆಡ್ಡೆಗಳಿದ್ವು. ನೋಡೋಕೆ ಖುಷಿ ಆಯಿತು. ಇದು ಫಸ್ಟ್ ಸರಿ ನೋಡ್ತಾ ಇರೋದು. ನಾನು ಎಲ್ಲೋ ನೋಡಿದ್ದೀನಿ ಫೇಸ್ಬುಕ್ಕಲ್ಲಿ, ಅಲ್ಲಿ ಇಲ್ಲಿ ಬರುತ್ತೆ, ಅದು ಗೊತ್ತಿರಲಿಲ್ಲ. ಇಲ್ಲಿ ಗೆಡ್ಡೆನೂ ಇದ್ವು. ಗೆಡ್ಡೆ ಒಂದು ಪ್ಯಾಕೆಟು ನೂರು ರೂಪಾಯಿ ಅಂತ ಹೇಳಿದ್ರು ಅವರು. ಆಮೇಲೆ ಇಲ್ಲಿ ದಾಸವಾಳನೂ ಇದ್ವು. ಆಮೇಲೆ ಆರ್ಕಿಡ್ ಅಂತೂ ತುಂಬ ವೆರೈಟಿ ಇದೆ. ಆರ್ಕಿಡ್ ತುಂಬ ರೇಟು ಜಾಸ್ತಿ. ನನಗೆ ಆರ್ಕಿಡ್ ಅಷ್ಟು ಬೆಳೆಸೋಕೆ ಇಷ್ಟ ಆಗಲ್ಲ, ನಾನು ತಗೊಳ್ಳೂ ಇಲ್ಲ. ಅದು ಅಲ್ಲದೆ ಇವರು ಬಂದಿದ್ರಲ್ವ, ಅವರೂ ಅಷ್ಟೇ ಬೆಲೆ ಜಾಸ್ತಿ ಅಂದ್ಕೊಂಡ್ರು. ಆಮೇಲೆ ದೊಡ್ಡ ದೊಡ್ಡ ಗಿಡಗಳು ಹೂವನೂ ಸಮೇತ ಇದ್ದಾವೆ. ಹೂವು ಬಿಟ್ಟಿರೋ ಒಂದು ರೇಟು, ಹೂವು ಬಿಡದೇ ಇರೋ ಒಂದು ರೇಟು, ಆ ಥರ ಎಲ್ಲ ಇದ್ದಾವೆ. ಬೇಕಾದವರು ತೊಗೋಬೋದು. ನಾವು ತಗೊಳ್ಳೋದು ಮಾತ್ರ ಸ್ವಲ್ಪ ಕಮ್ಮಿ ಬೆಲೆಗೆ ಯಾವ್ಯಾವ ಇಂಪಾರ್ಟೆಂಟ್ ಗಿಡಗಳು ಬೇಕೋ ಅಷ್ಟನ್ನು ಮಾತ್ರ ನಾನು ಪರ್ಚೇಸ್ ಮಾಡೋದು. ಸುಮ್ಮನೆ ಎಲ್ಲ ತಂದು ಬೆಳೆಸ್ದೆ ವೇಸ್ಟ್ ಮಾಡೋಕ್ಕೆ ನಂಗೆ ಇಷ್ಟ ಆಗಲ್ಲ. ನೋಡಿ, ಇದೊಂಥರ ಹೂವು ಸೈಡಲ್ಲಿ ಇಲ್ಲಿ ಮರದ ಪ ಅಕ್ಕಪಕ್ಕ ಕೂಡ ಹೂವಿನ ಕುಂಡಗಳು ಜೋಡಿಸಿದ್ರು, ನೋಡೋಕೆ ಚೆನ್ನಾಗಿರ್ತವೆ. ನೋಡಿ, ಇವಾಗ ಎಲ್ಲ ಡೆಕೋರೇಷನ್ ಮಾಡಿರ್ತಾರಲ್ವ ಲಾಲ್ಬಾಗ್ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲಿ ನೋಡಿದರೂ ಹೂವಿನ ರಾಶಿ ಕಾಣಿಸ್ತಾ ಇರುತ್ತೆ. ಅದಕ್ಕೆ ನಿಮಗೆ ಹೋಗಂಗಿದ್ರೆ ನೀವು ನಾಳೆ ಹೋಗಿ ಆಗಸ್ಟ್ ಹದಿನೈದು ಅದ್ರ ಮೇಲೆ ಇದ್ದರೆ ಹೋಗಿ, ಇಲ್ಲಾಂದರೆ ಕಷ್ಟ ಅನಿಸುತ್ತೆ. ಆಮೇಲೆ ಇರುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ, ತಿಳ್ಕೊಂಡು ಹೋಗ್ಬೋದು. ನಾವು ಹದ್ನ ಹದಿಮೂರಕ್ಕೆ ಹೋಗಿದ್ವಿ, ನಾಳೆ ಹದಿನೈದು. ನಾನು ಡೌನ್ಲೋ ಅಪ್ ಅಪ್ಲೋಡ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ. ನಾನು ಹೋಗಿದ್ದೆ ಒಂದಿನ, ಇವತ್ತೇ ಮಾಡಬೇಕಾಗಿತ್ತು, ನಂಗೆ ಬೇರೆ ಕೆಲಸ ಇರಲಿಲ್ಲ ನೆನ್ನೆನೇ ಮಾಡೋಕ್ಕೆ. ನೋಡಿ, ಇದು ಪಿಟೋನಿಯಾ ಬ್ಲ್ಯಾಕ್ ಕಲರು ಎಷ್ಟು ಚೆನ್ನಾಗಿತ್ತು ಅಂದರೆ ನೀವು ಹಿಡಿಯೋದಕ್ಕಿಂತ ಅದರಲ್ಲಿ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಬ್ಲ್ಯಾಕ್ ಪಿಟೋನಿಯಾ. ಪಿಟೋನಿಯಾದಲ್ಲೂ ತುಂಬ ವೆರೈಟಿ ಇತ್ತು colour, double colour, single colour, colour ಅಂತೂ ವೆರೈಟಿ ನೋಡೋಕ್ಕೆ ಕಣ್ಣು ಸಾಲವು ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಆಮೇಲೆ ಇನ್ನೂ ಗ್ಲಾಸ್ ಹೌಸ್ಗೆ ಹೋಗಿಲ್ಲ ನಾವು. ಫಸ್ಟ್ ಇವನ್ನೆಲ್ಲ ನಾವು ವಿಡಿಯೋ ಮಾಡ್ಕೊಂಡು ನಿಧಾನವಾಗಿ ಅಲ್ಲಿ ಅಲ್ಲಿ ನೋಡಿಕೊಂಡು ನಮಗೆ ಯಾವ್ಯಾವ ಬೇಕೋ ಇಂಪಾರ್ಟೆಂಟ್ ಇರೋವೆಲ್ಲ ತೊಗೊಂಡು ನಾವು ಗ್ಲಾಸ್ ಹೌಸ್ಗೆ ಹೋಗಿದ್ವಿ. ಇದು ಜರ್ಬರ, ಜರ್ಬರನೂ ತುಂಬ ವೆರೈಟಿ ಬಂದಿದ್ದಾವೆ, ಹೂವನೂ ಅರಳಿದ್ದವು. ನೀವು ಬೇಕಾದವರು ಹೋಗಿ ಅಲ್ಲಿ ರೇಟ್ ಕೇಳಿ ತಗೋಬೋದು. ಮಹೇಶು ನೋಡ್ತಾ ಇದ್ದ, ಅವನಿಗೆ ಸರ್ಕುಲೆ ಸಕುಲೆಂಟ್ ಅಂದರೆ ತುಂಬ ಇಷ್ಟ, ಅದನ್ನು ನೋಡ್ತಾ ಇದ್ದ. ಅಂದರೆ ಯಾವುದು ಖರೀದಿ ಮಾಡಿಲ್ಲ. ಲಾಸ್ಟಲ್ಲಿ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ನಾನು ಎಷ್ಟು ಅಂತ. ನೋಡಿ, ಇದು ಆರ್ಕಿಡ್ಡು ಒಂದು ಸಾವಿರ ರೂಪಾಯಿ ಅಂತ ಗಿಡ. ನಾವು ಅಷ್ಟಷ್ಟು ಕೊಟ್ಟು ನಾನು ತೊಗೊಳಕ್ಕೆ ಹೋಗಲ್ಲ, ಯಾಕೆಂದರೆ ನಾನು ಕಮ್ಮಿ ರೇಟಲ್ಲಿ ನಮಗೆ ಉಪಯೋಗ ಆಗೋದೇ ಬೆಳೆಸೋದು. ಆಮೇಲೆ ವಿಂಕಾಸ್ ಅಂತೀವಲ್ಲ, ಬಸವನ ಪಾದವ, ಅದರಲ್ಲೂ ತುಂಬ ವೆರೈಟಿ ಕಲರ್ ಇತ್ತು. ಅಂದರೆ ಇದು ಐವತ್ತು ರೂಪಾಯಿ, ಚಿಕ್ಕ ಗಿಡ ಆದರೂ ಕಲರ್ಸ್ ಇದೆ. ಆದರೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡ್ಬೇಕು, ಅದನ್ನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಫಸ್ಟು ನೋಡ್ತಾಯಿದ್ದೀವಿ ನಾವೆಲ್ಲ.
ಇದು ನೂರು ಸ ನೀರು ಸೋನೆ ಗಿಡ ಅಂತ ನಾನು ಕೇಳ್ಪಟ್ಟಿದ್ದೆ ವಿಡಿಯೋ ಇದರಲ್ಲಿ ಯೂಟ್ಯೂಬಲ್ಲಿ, ಅದೇ ಇರ್ಬೋದು, ಗೊತ್ತಿರೋರು ಕಮೆಂಟ್ ಮಾಡಿ ಅದೇನಾ ಅಲ್ವಾ ಅಂತೇಳಿ. ಆಮೇಲೆ ಸಾಮಂತಿಗೆನೂ ತುಂಬ ಕಲರ್ ಇತ್ತು, ಚಿಕ್ಕದು ದೊಡ್ಡದು ಪ್ರತಿಯೊಂದು ಇತ್ತು ನೋಡೋಕ್ಕೆ. ಆಮೇಲೆ ಅವನ್ನ ಜೋಡಿಸಿರೋದು ಇದೆಯಲ್ಲ ಅದು ಇನ್ನೂ ಚೆನ್ನಾಗಿತ್ತು. ಆಮೇಲೆ ಕಣಗಿಲೆ ಗಿಡದಲ್ಲಿ ಪಿಂಕು ಆಮೇಲೆ ವೈಟು, ಡಬಲ್ ಇಲ್ಲ, ಎಲ್ಲ ಸಿಂಗಲ್ಲು ಇದ್ದವು, ಎಲ್ಲೋ ಇಲ್ಲ ಇನ್ನೊಂದಿಲ್ಲ ಆ ಥರ ಇತ್ತು. ಆಮೇಲೆ ರೋಸ್ ಕ ರೋಸ್ ಗಿಡಗಳು ಚೆನ್ನಾಗಿದ್ವು. ರೋಸ್ ಗಿಡನೂ ನೂರು ರೂಪಾಯಿ ಅಥವಾ ಇನ್ನೊಂದು ಕಡೆ ನೂರೈವತ್ತಕ್ಕೆ ಮೂರು ಗಿಡ ಅಂತ ಹೇಳಿದ್ರು. ಆಮೇಲೆ ಇದು ನೋಡಿ ಎಲ್ಲೋ ಹಾಸ್ದಂಗಿದೆ, ಹಾಸಿಗೆ ಹಾಸ್ದಂಗಿದೆ ಎಲ್ಲೋ ಸಾಮಂತಿಗೆ. ಅದಾದಮೇಲೆ ಬ ಆ ಕಡೆ ವೈಟ್ ಇಟ್ಟಿದ್ದಾರೆ, ಅದಾದಮೇಲೆ ಈ ಕಡೆ ರೆಡ್ ಇಟ್ಟಿದ್ದಾರೆ. ಹಿಂಗೆ ಒಂದೇ ಕಲರ್ದು ಒಂದೇ ಕಡೆ ಜೋಡಿಸಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಎಷ್ಟು ನೋಡಿದ್ರೂ ಸಾಲದು ಅನ್ನಿಸ್ತು. ಆ ಹೂವುಗಳು ನೋಡ್ತಾಯಿದ್ರೆ ಹೊತ್ತೋಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆದರೆ ತುಂಬ ಜಾಸ್ತಿ ಇದೆ ನಡ್ಕೊಂಡು ಹೋಗೋದು, ಸುಮಾರು ನಾಲ್ಕು ಅವರು. ನಾನು ನಿನ್ನೆ ಎಲ್ಲ ಬಂದು ಮಲಗ್ಬಿಟ್ಟು ನೆನ್ನೆ ವಿಡಿಯೋನೂ ಹಾಕಲಿಲ್ಲ ಮೊನ್ನೆ, ಅದರಿಂದ ಹೇಳ್ತಾಯಿದ್ದೀನಿ. ನಮಗೆ ನೋಡೋರು ಇಷ್ಟಪಟ್ಟು ನೋಡ್ಬೋದು, ವಯಸ್ಸಿನ ಹುಡುಗರಾದರೆ ಚೆನ್ನಾಗಿ ಓಡಾಡ್ತೀರ. ನೋಡಿ ಈ ಗಿಡ ಇದೆಯಲ್ಲ, ಇದು ಹತ್ತು ಸಾವಿರ ರೂಪಾಯಿ ಅಂತೆ. ನೋಡೋಕ್ಕೆ ಕ ಇದು ದಾಸವಾಳದ ಥರನೂ ಇದೆ, ಗುಲಾಬಿ ಹೂವಿನ ಥರನೂ ಇದೆ. ಇದು ಏನು ಹೂವು ಅಂತ ಹೆಸ್ರು ಗೊತ್ತಿಲ್ಲ. ಇವಾಗ ನಾವು ಗ್ಲಾಸ್ ಹೌಸ್ಗೆ ಹೋಗ್ತಾಯಿದ್ವಿ, ಅವನ್ನೆಲ್ಲ ತಗೊಂಡು ಖರೀದಿ ಮಾಡಿದ್ದು ಅಲ್ಲಿ ಪಾಪ ಅವ್ರು ಇದ್ರಲ್ಲ, ಅವ್ರಿಗೆ ಕೊಟ್ಬಿಟ್ಟು ಅಲ್ಲಿ ನೋಡ್ಕೊಳಕ್ಕೆ ಇಟ್ಬಿಟ್ಟು ಹೋದ್ವಿ. ಯಾಕಂದರೆ ಒಳಗಡೆ ತುಂಬ ಜನ ಇರುತ್ತೆ, ನಾವು ತಗೊಂಡಿರೋ ಗಿಡಗಳೆಲ್ಲ ಡ್ಯಾಮೇಜ್ ಆಗುತ್ತೆ ಅಂತ ಅವ್ರನ್ನ ಕೇಳಿದ್ದಕ್ಕೆ ಇಲ್ಲಿ ಇಡಿ ಅಂದರು. ಇಟ್ಬಿಟ್ಟು ನಾವು ಒಳಗಡೆ ಹೋದ್ವಿ. ಇಲ್ಲಂತೂ ಕಣ್ಣು ಇನ್ನೂ ಹಬ್ಬ ಕಣ್ಣಿಗೆ, ಅಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಅದಷ್ಟು ಜೋಡ್ಸೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೋ ಅವ್ರಿಗೆ ಗೊತ್ತು ಪಾಪ. ನಾವೇನು ಒಂದು ಸೆಕೆಂಡಲ್ಲಿ ಹೋಗಿ ಎಲ್ಲ ನೋಡಿಬಿಟ್ಟು ಕಮೆಂಟ್ ಮಾಡಿಬಿಡ್ತೀವಿ ಹಿಂಗೈತೆ ಹಂಗೈತೆ ಅಂತ. ಅವ್ರು ಜೋಡಿಸಿರೋರಿಗೆ ಹ್ಯಾಟ್ಸಪ್ ಅಂತ ಹೇಳಬೇಕು, ಆ ಥರ ಚೆನ್ನಾಗಿ ಜೋಡಿಸಿದ್ದಾರೆ. ಆಮೇಲೆ ಅಂಬೇಡ್ಕರ್ ಪ್ರತಿಮೆನೂ ತುಂಬ ಚೆನ್ನಾಗಿದೆ. ಆಮೇಲೆ ಬುದ್ಧನ ಪ್ರತಿಮೆ ಅದನ್ನು ಚೆನ್ನಾಗಿ ಮಾಡಿದ್ದಾರೆ, ನೋಡಿಸ್ತೀನಿ ನೋಡಿ. ಅದು ತುಂಬ ಗಲಾಟೆನೂ ಇತ್ತು, ಮಕ್ಕಳು ಸ್ಕೂಲ್ ಮಕ್ಕಳು. ಆಮೇಲೆ ಅಂದರೆ ನಾವು ಬುಧವಾರ ಇದು ಮಂಗಳವಾರ ಹೋಗಿದ್ದಕ್ಕೆ ಅಷ್ಟು ರಶ್ ಇರಲಿಲ್ಲ, ಶನಿವಾರ ಭಾನುವಾರ ಇನ್ನೂ ರಶ್ ಇತ್ತು ಅನಿಸುತ್ತೆ. ಅದಾದಮೇಲೆ ಇನ್ನೂ ಆಗಸ್ಟ್ ಹದಿನೈದಂತೂ ಇನ್ನು ಕೇಳೋದೇ ಬೇಡ, ಅಷ್ಟಿರುತ್ತೆ ನೋಡಿ. ಇಲ್ಲಿ ಗ್ಲಾಸ್ ಹೌಸ್ ಒಳಗಡೆನೇ ಇರೋದಿದು. ಇವು ಹೂವು ಸಪ್ರೇಟ್ ಮಾಡಿ ಜೋಡಿಸಿಲ್ಲ, ಪಾಟ್ ಪಾಟು ತಂದು ಚಿಕ್ಕ ಚಿಕ್ಕ ಪಾಟು ನರ್ಸರಿ ಪಾಟ್ಗಳಾಗ ಬೆಳೆಸಿರ್ತಾರಲ್ವ, ಆ ಪಾಟ್ಗಳು ಹಂಗೆ ತೊಗೊಂಬಂದು ಜೋಡಿಸಿದ್ದಾರೆ. ಇಲ್ಲಾಂದರೆ ಬಾಡ್ಬಿಡುತ್ತೆ ಅಷ್ಟು ದಿನ ಇರೋದ್ರಿಂದ, ಅದರಿಂದ ಆ ಥರ ಜೋಡಿಸಿದ್ದಾರೆ ನೋಡಿ. ಇದು ಎಲ್ಲ ಇದು ಅಲ್ಮಂಡ ಅಲ್ಮಂಡ ವೈಟು ಪಿಂಕು ಪಿಂಕು ಇತ್ತು ಇದು ಸರಿ ಇದರಲ್ಲಿ. ಅಂದರೆ ಇದು ಇದು ಇವಾಗ್ಲೂ ಮುನ್ನೂರು ರೂಪಾಯಿ ಹೇಳೋದ್ರಲ್ಲಿ ಪ ಪಿಂಕು ವೈಟು ರೆಡ್ಡು ಆ ಥರ ಇದ್ವು. ಆಮೇಲೆ ಇನ್ನೊಂದೆರಡು ಕಲರ್ ಇದೆ ಅದರಲ್ಲಿ, ಅವಿರಲಿಲ್ಲ. ಆಮೇಲೆ ಈ ಹೂವು ನೋಡಿ ನೀವು ಎಷ್ಟು ಚೆನ್ನಾಗಿ ಜೀನಿಯಾ ನೋಡಿ ಒಂದೇ ಕಲರ್ ಒಂದು ಕಡೆ ಜೋಡಿಸಿದ್ದಾರೆ. ದೂರದಿಂದ ತೋರಿಸ್ತೀನಿ ಯಾವ ಥರ ಜೋಡಿಸಿದ್ದಾರೆ ಅಂತ. ಒಳ್ಳೆ ಹೂವಿನ ಹಾಸಿಗೆ ಹಾಸ್ದಂಗಿತ್ತು. ಕೆಳಗಡೆ ಪಾಟ್ಗಳು ನಮಗೆ ಕಾಣಿಸೋದೇ ಇಲ್ಲ, ಆ ಥರ ಜೋಡಿಸಿದ್ದಾರೆ. ಪಕ್ಕ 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 ಎಷ್ಟು ಚೆನ್ನಾಗಿ ಜೋಡಿಸಿದ್ರು ನೋಡಿ. ಅಲ್ಲಿ ಬೃದ್ಧ ಬುದ್ಧಂದು ವೈಟ್ ಎಷ್ಟು ಚೆನ್ನಾಗಿತ್ತು ಅಂತ ಅದ್ರ ಪಕ್ಕ ಈ ಥರ ಎಲ್ಲ ಅದು ಒಂಥರ ಟ್ರಯಾಂಗಲ್ ಥರ ಬರೋಂಗೆ ಜೋಡಿಸಿದ್ದಾರೆ ಒಂದೊಂದು. ನೋಡಿ ಇವಾಗ ಕಾಣಿಸುತ್ತೆ ಟ್ರಯಾಂಗಲ್ ಥರ, ತುಂಬ ಚೆನ್ನಾಗಿದೆ. ಈ ವಿಡಿಯೋದಲ್ಲಿ ನೋಡೋಕ್ಕಿಂತ ಡೈರೆಕ್ಟ್ ಹೋಗೋದು ನೋಡಿ ಹೋಗೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಬೆಂಗಳೂರಲ್ಲಿದ್ದವರು ಆದವರು ಹೋಗ್ತಾರೆ, ನೋಡೋಕ್ಕಾಗದೇ ಇರೋರಿಗೆ ವಿಡಿಯೋಗಳು ಮಾಡಿ ನಾವು ಶೇರ್ ಮಾಡ್ತೀವಿ, ನೋಡ್ಬೋದು, ನೋಡಿ ಖುಷಿ ಪಡ್ಬೋದಲ್ವ ಅಂತೇಳ್ಬಿಟ್ಟು. ಆಮೇಲೆ ಬೇರೆ ಊರುಗಳಿಂದ ಬ ಇರೋರಿಗೆ ನೋಡೋಕ್ಕಾಗಲ್ವಲ್ಲ, ಅದರಿಂದನೂ ನಾನು ಈ ವಿಡಿಯೋ ಮಾಡಿದ್ದೀನಿ. ಯಾಕೆಂದರೆ ನಾನು ಪ್ರತಿ ವರ್ಷ ಹೋಗಲ್ಲ, ಈ ವರ್ಷವೇ ಹೋಗಿರೋದು. ಯಾವಾಗೋ ಫಸ್ಟು ಯಾವಾಗೋ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಕೆಳಗೆ ಒಂದು ಸರಿ ಹೋಗಿರೋದಷ್ಟೇ ಬಿಟ್ಟರೆ ಮತ್ತೆ ಹೋಗಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಫ್ಲವರ್ಸು ಹೋಗಿರೋದು. ಇವ ನೋಡಿ ಇಲ್ಲೂ ಅಷ್ಟೇ ಕಲಂಚು ಒಂದು ಕಡೆ, ಆಮೇಲೆ ಇದು ಬರೀ ಎಲೆಗಳೇ. ಅದು ಅದು ಮಾತ್ರ ಎಷ್ಟು ಚೆನ್ನಾಗಿತ್ತು ಅಂದರೆ ಅವರು ಅದನ್ನು ಅಡ್ಜಸ್ಟ್ ಮಾಡಿ ಅದು ಜೋಡಿಸಿದಾರಲ್ಲ ಅವರು ಬುದ್ ನೆನಪಿನ ಶಕ್ತಿ ಅಲ್ಲ ಅದು, ಅವ್ರ ಕೆಲಸಕ್ಕೆ ನಾವೆಷ್ಟು thanks ಹೇಳಿದ್ರು ಸಾಲದು, ಅಷ್ಟು ಚೆನ್ನಾಗಿ ಮಾಡಿದರು ಅದು. ನಾವು ನೋಡೋರ್ಕಿನ್ನ ಅವ್ರು ಮಾಡಿದವ್ರಿಗೆ thanks ಹೇಳ್ಬೇಕು ನಾವು. ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂತ. ಪ್ರತಿಯೊಂದು ಒಂದೊಂದು ಹೂವಿನ ಹೆಸರಾದರೆ ನಮಗೆ ಗೊತ್ತೇ ಇಲ್ಲ ಯಾವ ಹೂವು ಅಂತ, ಆ ಥರ ಇತ್ತು. ಎಲ್ಲ ಹಿಂಗೆ ನೋಡ್ಕೊಂಡು ಒಂದು ರೌಂಡ್ ಬಂದು ಗಲಾಟೆಲೇ ಬಂದು ವಿಡಿಯೋ ನೋಡಿದ್ವಿ, ಮಾಡಿದ್ವಿ. ಮತ್ತು ಅದಕ್ಕೆ ಇದೇ ತುಂಬ ಅಲ್ಲಿಗೂ ಕಟ್ ಮಾಡಿ ಕಟ್ ಮಾಡಿ ಸ್ವಲ್ಪ ನಿಮಗೆ ಶೇರ್ ಮಾಡಿದ್ದೀನಿ ನಾನು. ಪೂರ್ತಿ ವಿಡಿಯೋ ಹಾಕಿದ್ರೆ ಜಾಸ್ತಿ ದೊಡ್ಡದಾಗುತ್ತೆ, ನೋಡೋಕ್ಕೂ ಬೋರ್ ಆಗುತ್ತೆ ನಿಮಗೆ. ಯಾರು ಬೆಂಗಳೂರಲ್ಲಿ ಇನ್ನೂ ನೋಡೋಕ್ಕೆ ಇಶ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಚೆನ್ನಾಗಿರುತ್ತೆ. ಆಗಸ್ಟ್ ಹದಿನೈದು ಅದಾದಮೇಲೆ ಇದ್ರಿಗಿನ ಕೇಳ್ಕೊಳ್ಳಿ ನೀವು, ಗೊತ್ತಾಗುತ್ತೆ. ಕೇಳ್ಕೊಂಡು ಆಗಸ್ಟ್ ಹದಿನೈದು ಮಾತ್ರ ತುಂಬ ಗಲಾಟೆ ಇರುತ್ತೆ. ನೀವು ಬೆಳಗ್ಗೆನೇ ಹೋದರೆ ಬೇಗ ನೋಡ್ಬೋದು. ಎಷ್ಟೊತ್ತಿಗೆ ತೆಗಿತಾರೆ ಅಂತ ಹೇಳಿ ಲಾಲ್ಬಾಗ್ ಮಾತ್ರ ಬೆಳಗ್ಗೆ ಏಳು ಗಂಟೆಗೆ ತೆಗೆದಿರ್ತಾರೆ. ಇಲ್ಲಿ ಗ್ಲಾಸ್ ಹೌಸು ಅಲ್ಲೆಲ್ಲ ಎಷ್ಟೊತ್ತಿಗೆ ಬಿಡ್ತಾರೆ ಅಂತ ಗೊತ್ತಿಲ್ಲ. ನೋಡಿ ಇದು ಎಷ್ಟು ಚೆನ್ನಾಗಿ ಕೆಳಗಡೆಯಿಂದ ಅವು ಕೆಳಗಡೆ ಎಲೆ ಕಟ್ ಮಾಡಿ ಆ ಡಿಸೈನ್ ಮಾಡಿ ಮರ ಬೆಳೆಸಿರೋದು. ಅದನ್ನು ಬೆಳೆಸೋಕ್ಕೆ ತುಂಬ ತಾಳ್ಮೆ ಬೇಕು, ಬುದ್ಧಿನೂ ಇರಬೇಕು ಆ ಥರ ಬೆಳೆಸೋಕ್ಕೆ. ನಮ್ಮ ಕೈಲೆಲ್ಲ ಆಗೋದೇ ಇಲ್ಲ ಆ ಥರ ಆ ಥರ ನೋಡಿ ಇಲ್ಲಿ ಶಾಮಂತಿಗೆ ಹೂವನೇ ಇವೆಲ್ಲ, ಪಿಂಕು, ವೈಟು, ರೆಡ್ಡು, ಒಳ್ಳೆ ಇದು ಹಾಸಿಗೆ ಹಾಸಿರಲ್ವ, ರತ್ನಗಂಬಳಿ ಹಾಸಿರಲ್ವ, ಆ ಥರ ಇದೆ. ಇದು ನೋಡಿ ಇಲ್ಲಿ ಬರೀ ಆ ಕಲರ್ ಅಡ್ಜಸ್ಟ್ ಮಾಡಿ ಮಾಡಿದಾರಲ್ಲ, ಅದಕ್ಕೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು ಅನಿಸುತ್ತೆ ನನಗೆ. ಪದೇ ಪದೇ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಯಾಕೆಂದರೆ ಅವ್ರ ಕೆಲಸನೇ ಹಂಗಿದೆ, ಅಷ್ಟು ಚೆನ್ನಾಗಿದೆ. ನೋಡಿ ಇಲ್ಲಿ ರೆಡ್ಡು ಸಾಮಂತಿಗೆ ಪುಟ್ಟ ಪುಟ್ಟದು ಪುಟ್ಟ ಪುಟ್ಟ ಹೂವು ಒಂದು ಕಡೆ, ತುಂಬ ದೊಡ್ಡ ಹೂವನೂ ಇಲ್ಲಿ ಜಾಸ್ತಿ ಇಟ್ಟಿಲ್ಲ, ತುಂಬ ಚಿಕ್ಕ ಹೂವನೂ ಇಲ್ಲ, ಮೀಡಿಯಮ್ ಹೂವನ್ನು ತೊಗೊಂಬಂದು ಪಾಟ್ಗಳು ಒಂದು ಸೈಡಲ್ಲೆಲ್ಲ ಇಟ್ಬಿಟ್ಟು ಒಂದ್ರ ಪಕ್ಕ ನಮಗೆ ಪಾಟೆ ಕಾಣಿಸಲ್ಲ, ಬರೀ ಹೂವು ಹಾಸಿದಾರೇನೋ ಅನ್ನೋ ಥರ ಕಾಣುತ್ತೆ, ಆ ಥರ ಇದೆ. ನೋಡಿ ನೀವು ಯಾರನ್ನ ಇದ್ದವರು ಬೇರೆ ಊರುಗಳಾಗ ಇದ್ದವ್ರಿಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಅಂಬೇಡ್ಕರ್ ತಂದೆ ತಾಯಿ ಅಂತ ಇವರು, ಅದು ಅದ್ರ ಮೇಲೆ ಬರೆದಿದ್ದಾರೆ ಇವರು, ಅವ್ರ ಹೆಸರು ಅವರು ಬರೆದಿದ್ದಾರೆ ಅಂಬೇಡ್ಕರ್ ತಾಯಿ ತಂದೆ ಅಂತ. ಆಮೇಲೆ ಬುದ್ಧನ ಪ್ರತಿಮೆ ಅಂತೂ ಕಣ್ಣುಗೆ ಎಷ್ಟು ನೋಡಿದ್ರು ವೈಟ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ನೋಡಿ. ಅವ್ರ ಹೆಸರು ಬರ್ದಿದ್ದಾರೆ ಇಲ್ಲಿ, ತಾಯಿ ತಂದೆ ಅಂತ. ಹೋಗಿ ನೋಡಿ, ನೋಡೋಕೆ ಇಷ್ಟ ಇದ್ದವರು ನೋಡಿ. ಇದನ್ನು ಮಾತ್ರ ಇಲ್ಲೂ ನಾನು ಫಸ್ಟ್ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ, ಅವನ್ನೂ ಜೋಡಿಸಿದ್ದಾರೆ. ಆದರೆ ಇಲ್ಲಿ ಚಿಕ್ಕ ಚಿಕ್ಕವು ಇನ್ನೂ ಹೂವು, ಯಾಕೆಂದರೆ ಅಷ್ಟು ದಿನ ಇರಬೇಕಲ್ವ ಹೂವು ಗಿಡದಲ್ಲಿ ಒಣಗಿದ್ರೂ ನೋಡೋಕೆ ಚೆನ್ನಾಗಿರಲ್ಲ. ಆದ್ರೂ ಅಷ್ಟು ಅಲ್ಲಿ ನೀರು ಸ್ಪ್ರೇ ಮಾಡೋಂಗೆ ಇಟ್ಟಿದ್ದಾರೆ, ಎಲ್ಲ ಚೆನ್ನಾಗಿದೆ ನೋಡಿ. ಇಲ್ಲಿ ಆದರೆ ಮೇಲಿಂದ ಹೂವು ಸುರಿದಿದ್ದಾರೇನೋ ಅನ್ನೋ ಥರ ಇದೆ, ನದಿಯಿಂದ ಹರ್ದು ಬಂದಂಗಿದೆ ಹೂವುಗಳು, ಆ ಥರ ಇದ್ದಾವೆ. ಆಮೇಲೆ ಅಂಬೇಡ್ಕರ್ ಸುತ್ತ ಇವು ಜೋಡಿಸಿದಾರಲ್ಲ, ಎಲೆಗಳೆಲ್ಲ ಸ್ವಲ್ಪ ಬಾಡಿದ್ದಾವೆ. ಪಾಟಲ್ಲಿರೋವೆಲ್ಲ ಚೆನ್ನಾಗಿದ್ದಾವೆ, ಡೈ ಸಪ್ರೇಟ್ ತೆಗೆದಿಟ್ಟಿರೋವು ಸ್ವಲ್ಪ ಇದಾಗಿದ್ದಾವೆ. ಆದ್ರೂ ನೋಡಿ ಅಷ್ಟೊಂದು ಇನ್ನೂ ಜೋಡಿಸ್ತಾನೇ ಇದ್ದರು, ಇನ್ನೂ ಡೆಕೋರೇಷನ್ ಮಾಡ್ತಾನೇ ಇದ್ದರು. ಆಗಸ್ಟ್ ಹದಿನೈದಕ್ಕೆ ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ. ಆದರೆ ಅಷ್ಟು ಗಲಾಟೆಯಲ್ಲಿ ನಾವು ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ. ಇವ ಹೋಗಿದ್ದ ದಿನವೇ ತುಂಬ ಗಲಾಟೆ ಅನ್ನಿಸ್ತು. ಆಮೇಲೆ ಇದೂ ಒಂದು ಪ್ರತಿಕೃತಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಅದೇ ಅಂಬೇಡ್ಕರ್ದೇ ಎಲ್ಲ ಅದು ಹೋರಾಡಿದ್ರಲ್ಲ ಅವರು, ಅದಕ್ಕೆ ಅದನ್ನೆಲ್ಲ ಗೊತ್ತಿರುತ್ತೆ. ನೀವು ನೋಡಿದವ್ರಿಗೆ ನಂಗೆ ಅಷ್ಟು ಅದ್ರ ಬಗ್ಗೆ ಗೊತ್ತಿಲ್ಲ, ದಯವಿಟ್ಟು ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ ಗೊತ್ತಿಲ್ಲ ಅಂದರೆ. ನನಗೆ ಗೊತ್ತಿದ್ದಷ್ಟು ನಾನು ತಿಳಿಸಿದ್ದೀನಿ ಅಷ್ಟೇ. ನೋಡಿ ಇದನ್ನೆಲ್ಲ ನೋಡಿ ಅಂತ. ನಾನು ಇಲ್ಲಿ ಜೀನಿಯಾ ಒಂಥರ ಪಿಂಕ್ ಕಲರ್ ಇದ್ದಾವೆ. ಹೂವು ನೋಡೋಕ್ಕೆ ಹೋಗಿದ್ದು, ಹೂವಿನ ಲೋಕನೇ ಅನ್ಬೋದು, ಆ ಥರ ಇತ್ತು ನೋಡಿ. ಅಂಬೇಡ್ಕರ್ ಪ್ರತಿಮೆ ಇದೆ ಇಲ್ಲಿ, ಅದು ಮಾಡಿದ್ದಾರೆ. ಜನ ನೋಡಿಕೊಂಡು ವಿಡಿಯೋಗಳು ತಕ್ಕೊಂಡು ಫೋಟೋಗಳು ತಕ್ಕೊಂಡು ಖುಷಿ ಖುಷಿ. ಚಿಕ್ಕ ಮಕ್ಕಳು ಸ್ಕೂಲ್ ಮಕ್ಕಳಾದರೆ ಇನ್ನೂ ಚೆನ್ನಾಗಿತ್ತು ನೋಡೋಕ್ಕೆ. ಪಾಪ ಮಧ್ಯಾಹ್ನ ಊಟ ಮಾಡ್ಕೊಂಡು ಅವೆಲ್ಲ ಮರದ ಕೆಳಗಡೆ ಅದೆಲ್ಲ ನೋಡೋಕ್ಕೆ ತುಂಬ ಖುಷಿಯಾಯಿತು. ಮಕ್ಕಳಿಗೆ ಈ ಥರ ಎಲ್ಲ ನೋಡಿಸ್ಬೇಕು, ಈ ಥರ ನೋಡಿಸಿದ್ರೆ ನೇಚರ್ ಬಗ್ಗೆ ಅವಕ್ಕೂ ಗೊತ್ತಾಗುತ್ತೆ. ಅದಕ್ಕೆ ಸ್ಕೂ ಕರ್ಕೊಂಬಂದವ್ರೆ ಅನಿಸುತ್ತೆ. ನಾವಿಲ್ಲಿ ನಡ್ಕೊಂಡು ಹೋಗ್ತಾಯಿದ್ವಿ ಲಾಸ್ಟು ಹಿಂಗೆ ಹೊರ್ಗಡೆ ಹೋಗೋದಿನ ಹೋಗ್ಬಿಟ್ಟು ನಾನು ಮನೆಗೆ ಬರೋಷ್ಟೊತ್ತಿಗೆ ಎರಡೂವರೆ. ಆಮೇಲೆ ಆಟೋಗಳು ಸಿಗೋಲ್ಲ ಬರೋವಾಗ, ತುಂಬ ಕಷ್ಟ. ಮೂವರು ಹೋಗಿದ್ವಿ, ಮೂವರು ಬರೋಷ್ಟೊತ್ತಿಗೆ ಲೇಟಾಗೋಯ್ತು ನೋಡಿ. ಇದು ಕೋಲಿಯರ್ಸ್ ಅಲ್ವಾ, ಇದೊಂದು ಕಲರ್ ಇದೆ. ಆಮೇಲೆ ಇಲ್ಲೆಲ್ಲ ಒಂಥರ ಹೂವು ಜೋಡಿಸಿದ್ದಾರೆ ನೋಡಿ, ಎಲ್ಲ ಹೂವಿನ ಅಂದರೆ ಕೆಳಗಡೆ ನಿಮಗೆ ಕಾಣ್ಬೋದು ಈ ಸೈಡಲ್ಲಿ ಪಾಟ್ಗಳು. ತಕ್ಷಣ ಗೊತ್ತಾಗಲ್ಲ ಯಾರಿಗೂ, ಗಮನಿಸಿ ನೋಡಿದರೆ ಪಾಟ್ ಸಮೇತ ಇಟ್ಟಿರೋದು ಗೊತ್ತಾಗುತ್ತೆ. ಅದೇನು ಬೇರೆ ಕಡೆಯವ್ರಿಂದ ತಂದು ಇಲ್ಲೇ ಲಾಲ್ಬಾಗಲ್ಲೇ ಬೆಳೆಸ್ಬಿಟ್ಟು ಇಟ್ಟಿದ್ದಾರೋ ಅದು ಏನೋ ನಮಗೊಂದು ಗೊತ್ತಾಗಲ್ಲ. ಇಷ್ಟು ಚೆನ್ನಾಗಿ ಮಾಡಿದಾರಲ್ವ, ನಾವು ಅದರಲ್ಲಿ ಒಂದು ಪೈಸದ ಭಾಗನೂ ಬರೋಲ್ಲ ಬೆಳೆಸೋದ್ರಲ್ಲಿ, ಅಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ನೋಡೋಕೆ ತುಂಬ ಖುಷಿಯಾಯಿತು ನನಗೆ. ಹಳೇದು ನೋಡಿದ ನೆನಪಿಲ್ಲ. ಅಲ್ಲಿ ನೋಡಿ ಅಷ್ಟು ಜನದಲ್ಲೂ ಬಟರ್ಫ್ಲೈ ತನ್ನ ಕೆಲಸನ ನೇಚರ್ ಮಾಡ್ತಾಯಿದೆ. ಅಲ್ಲಿ ಫ್ಲವರಲ್ಲಿ ಇದು ಬಟರ್ಫ್ಲೈ ಎಷ್ಟು ಚೆನ್ನಾಗಿ, ತುಂಬ ಜನ ಇದ್ದಾರೆ. ಅಷ್ಟು ಜನದಲ್ಲೂ ಅದ್ರ ಪಾಡ್ಗೆ ಅದು ಅದ್ರ ಕೆಲಸ ಮಾಡ್ತಿತ್ತು. ಅದಕ್ಕೆ ಅದನ್ನು ಹಂಗೆ ವಿಡಿಯೋ ಮಾಡಿದ್ದು. ಈ ಥರ ನೇಚರ್ ನೋಡೋಕ್ಕೆ, ಆಮೇಲೆ ಹೂಗಳು ನೋಡೋಕ್ಕೆ ಇಷ್ಟ ಇದ್ದವರು ದಯವಿಟ್ಟು ಹೋಗಿ. ಆಮೇಲೆ ಹೂವು ಗಿಡಗಳು ಸ್ವಲ್ಪ ಆಯುರ್ವೇದಿಕ್ ಗಿಡಗಳು ಸ್ವಲ್ಪ ಕಮ್ಮಿನೇ ಇದೆ ರೇಟು, ಚಿಕ್ಕ ಚಿಕ್ಕ ಕವರಲ್ಲಾದ್ರೂ ಇಷ್ಟ ಇದ್ದವ್ರು ಇವಾಗ ಹೋಗಿ ತೊಗೋಬೋದು. ಹಣ್ಣಿನ ಗಿಡ ಜಾಸ್ತಿ ಇದ್ದಾವೆ, ಆದರೆ ಬೇಕು ಅಂತ ಹಣ್ಣಿನ ಗಿಡಗಳು ಒಂದೊಂದು ಸರಿ ಸಿಗದೇ ಇರೋ ಹಣ್ಣಿನ ಗಿಡಗಳು ಇರುತ್ತಲ್ಲ, ಅವು ಸಿಗುತ್ತೆ ನಮಗೆ, ಅದಕ್ಕೆ ನೋಡಿಸ್ಬೇಕು. ಆಮೇಲೆ ರೋಜಾ ಗಿಡ ಪ್ರತಿಯೊಂದು ಚೆನ್ನಾಗಿದ್ದಾವೆ. ಇದು ಅಂತ ಪಿಟೋನಿಯಾ, ಇದು ಪಿಟೋನಿಯಾ, ಆ ಕಡೆ ರೋಜಾ ಗಿಡ, ಆಮೇಲೆ ಮಕ್ಮಲ್ ಹೂವು ಅಂತೀವಲ್ಲ ಅದು ಎಷ್ಟು ಕಲರ್, ಒಂದು ಕಲರ ಒಂದು ಇದು ಹೇಳೋಕ್ಕೆ ಬಾಯಿ ಸಾಲದು, ಅಷ್ಟು ಚೆನ್ನಾಗಿದ್ದಾವೆ ನೋಡೋಕ್ಕೆ. ಇಷ್ಟು ಹೂವನ ಒಂದೇ ಸರಿ ನೋಡಿಬಿಟ್ರೆ ಎಷ್ಟು ಖುಷಿಯಾಗುತ್ತೆ ಅಂತ ಗೊತ್ತಾಗುತ್ತೆ ನಿಮಗೆ. ತುಂಬ ದೂರ ಆಗುತ್ತೆ, ದೂರ ಆದವ್ರು ಕೂಡ ಒಂದಿನ ಟೈಮ್ ಮಾಡ್ಕೊಂಡು ಹೋಗಿ ನೋಡಿ. ಅದೇ ಹೇಳ್ತೀನಲ್ಲ, ಆಗಸ್ಟ್ ಹದಿನೈದಕ್ಕೆ ತುಂಬ ಗಲಾಟೆ ಇರುತ್ತೆ, ಬೆಳಗ್ಗೆನೇ ಹೋಗಬೇಕು. ಸಾಯಂಕಾಲ ಆಗ್ತಾ ಆಗ್ತಾ ಮಧ್ಯಾಹ್ನ, ಸೊ ಅವತ್ತು ಸ್ಕೂಲ್ ಮಕ್ಕಳು ಫ್ರೀ ಅಂತ ಹೇಳಿದ್ದಾರೆ, ಆವಾಗ ಇನ್ನೂ ಗಲಾಟೆ ಇರುತ್ತೆ. ಅದರಿಂದ ನಾನು ಅಷ್ಟೇ ಹೋಗ್ಬೇಕಾಗಿತ್ತು, ನನಗೆ ಗೊತ್ತಿರಲಿಲ್ಲ ಹೋಗೋದು. ಆಮೇಲೆ ಹೋಗೋಣ ಹೋಗೋಣ ಅಂದ್ಕೊಂಡು ಲಾಸ್ಟಲ್ಲಿ ಮಂಗಳವಾರ ಹೋಗಿದ್ದಾಯಿತು. ಡೇರೆ ಹೂವು ನೋಡಿ ಒಂದೊಂದು ಎಷ್ಟು ಅಗಲ ಇದ್ದಾವೆ ಅಂದರೆ ಕೈ ಬಾಯಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ಅಗಲ ಇದ್ದಾವೆ. ಎರಡು ಕೈಯಲ್ಲಿ ಜೋಡಿಸ್ಕೊಂಡ್ರೂ ಅಷ್ಟು ಅಗಲ ಆಗಲ್ಲ ನಮಗೆ. ಮೂ ನಾಲ್ಕು ಕೈ ನಾಲ್ಕು ಕೈ ಒಟ್ಟಿಗೆ ಸೇರಿಸಿದ್ರೆ ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟು ದೊಡ್ಡದಾಗಿದೆ ಡೇರೆ ಹೂವು. ಆ ಥರ ನೋಡಿಬಿಟ್ಟು ಎಷ್ಟು ಖುಷಿ ಅದು. ಈ ಭಾರ ತಡ್ಕೊಂಡಿರೋದೇ ಇದು ಗಿಡ, ಆ ಥರ ಇದೆ. ಡೇರೆ ಹೂವೂ ಇದ್ದಾವೆ, ಡೇರೆ ಹೂವು ಅಷ್ಟು ಜಾಸ್ತಿ ಇಲ್ಲ. ಸಾಮಂತಿಗೆ, ಪಿಟೋನಿಯಾ, ಆಮೇಲೆ ಜೀನಿಯಾ ಅವೆಲ್ಲ ತುಂಬ ಚೆನ್ನಾಗಿದ್ದಾವೆ ನೋಡಿ. ಇಲ್ಲಿ ನಾವು ಗಿಡಗಳು ಕೇಳ್ತಾಯಿದ್ವಿ, ದಾಸವಾಳ ಅದು ಎಲ್ಲ. ದಾಸವಾಳ ಡಬಲ್ ಪೆಟಲ್ ಆರೆಂಜ್ ಕಲರ್ ಹೋಯ್ತು ಅಂದ್ವಲ್ಲ, ಇಲ್ಲಿತ್ತು ಎಷ್ಟು ಅಂತ ವಿಚಾರಿಸ್ತಾ ಇದ್ದಾನೆ ಮಹೇಶು ನಾನು, ಯಾಕೆಂದರೆ ಅವನಿಗೂ ಬೇಕಿತ್ತಂತೆ ನನಗೂ ಬೇಕಿತ್ತು, ಕೇಳಿದ್ವಿ. ಅದು ಸ್ವಲ್ಪ ಕಮ್ಮಿ ಅನ್ನಿಸ್ತು, ಸೆವೆಂಟಿ ರುಪೀಸ್ ಹೇಳಿದ್ರು ಅವರು ದಾಸವಾಳ. ಅದು ನಮಗೆ ಕಮ್ಮಿನೇ ಅನ್ನಿಸ್ತು, ಯಾಕೆಂದರೆ ಲಾಲ್ಬಾಗಲ್ಲಿ ನೂರು ರೂಪಾಯಿ ಮೇಲೇ ಇರೋದು ದಾಸವಾಳ ಯಾವಾಗಲೂ. ಇದು ನೋಡಿ ಆಯಿಲ್, ಪಾಮ್ ಆಯಿಲ್ ಮಾಡ್ತಾರಲ್ಲ ಅದಂತೆ ಇದು. ತಾಳೆ ಇದು ಅಂತ ಹಾಕಿ ಏನೋ ಏನೋ ಹಾಕಿದ್ದಾರೆ, ಆಯಿಲ್ ಬೇಸ್ ಅಂತ ಕೂಡ ಹಾಕಿದ್ದಾರೆ ಅದ್ರ ಮೇಲೆ. ಇಲ್ಲೊಂದು ತಿನ್ನೋದು, ಆಮೇಲೆ ಎಲ್ಲ ಅದೇನೋ ಅಂತಾರಲ್ವ, ಹಲಸಿನ ಹಣ್ಣಿದ್ದು ಹಲ್ವಾ, ಚಿಪ್ಸು ಅವು ಎಲ್ಲ ಈ ಕಡೆ ಲೈನಿಗೆ ಅವು ಮಳಿಗೆಗಳು ಇದ್ದಾವೆ. ನಾನು ಇದು ಸುಗಂಧರಾಜ ಹೂವಿನ ಗೆಡ್ಡೆ ತೋರಿಸಿದ್ನಲ್ಲ, ಅವೆಲ್ಲ ಈ ಕಡೆ ಒಂದೇ ಕಡೆ ಬರ್ತವೆ. ನೀವು ಬಂದುಬಿಟ್ಟು ನೋಡಿ, ನಿಮ್ಗೆ ಇಷ್ಟ ಇದನ್ನು ತೊಗೊಳ್ತೀರಾ ಅನ್ನೋ ಇದಕ್ಕೆ ನಾನು ವಿಡಿಯೋ ಮಾಡಿದ್ದೀನಿ. ವೀಳ್ಯದೆಲೆಯಲ್ಲೂ ಎಷ್ಟು ಥರ ಇದೆ ಅಂತ ಮೂರು ಥರ ಇಟ್ಟಿದ್ದಾರಲ್ಲಿ. ಬೆಳೆದಿರೋ ಹಣ್ಣುಗಳು ಅದ್ರ ಬಗ್ಗೆ ಪ್ರತಿಯೊಂದು ಅಲ್ಲಿ ವಿವರಿಸಿದ್ದಾರೆ, ಓದ್ಕೊಂಡು ನೀವು ತಗೋ ನೋಡ್ಬೋದು. ಅದು ಅಲ್ಲೆಲ್ಲ ಹಣ್ಣು ಪಣ್ಣು ಎಲ್ಲ ಮಾರಾಟ ಇಲ್ಲ, ಅಲ್ಲಿ ಇಟ್ಟಿದ್ದಾರೆ ಅಷ್ಟೇ ಶೋಗೆ. ಮಾರಾಟ ಮಾಡೋದೆಲ್ಲ ಬೇರೆ ಜಾಗದಾಗಿದೆ. ಕುಂಬಳಕಾಯಿ ಅಷ್ಟು ದೊಡ್ಡದಾಗಿದೆಯಲ್ಲ ಅದನ್ನ ಇಟ್ಟಿದ್ದಾರೆ.
ಪ್ರತಿಯೊಂದು ತರಕಾರಿ, ಹಣ್ಣು, ಬದನೆಕಾಯಿ, ಆಮೇಲೆ ಇದು ನೋಡಿ ಸೋರೆಕಾಯಿ ಚಿಕ್ಕದು ಅಂತೀವಲ್ಲ, ಇದು ಪಡವಲಕಾಯಿ, ಆಮೇಲೆ ಕೆಂಪು ಇದು ಕೋಸು ಅದು, ಆಮೇಲೆ ಹಣ್ಣಿನೂ ನೋಡಿ ಯಾವ ಥರ ಜೋಡಿಸಿಟ್ಟಿದ್ದಾರೆ. ಆಮೇಲೆ ಅವೆಲ್ಲ ಆರ್ಗ್ಯಾನಿಕ್ಕಾಗಿ ಮಾಡಿರೋ ಅದರಿಂದ ಲಿಕ್ವಿಡ್ಗಳು, ಜ್ಯೂಸ್ಗಳು, ತರಕಾರಿಯಿಂದ ಹಣ್ಣಿನ ಜ್ಯೂಸು, ಕೋಕಮ್ಮು, ಇದು ಕೋಕಮ್ಮು ಇತ್ತು, ಪ್ರತಿಯೊಂದು ಇದ್ದವು. ಅದನ್ನು ನಾವೆಲ್ಲ ಕೇಳೋಕ್ಕೆ ಹೋಗಿಲ್ಲ, ಕೊಡ್ತಾರೋ ಇಲ್ವನೋ ನಂಗೆ ಗೊತ್ತಿಲ್ಲ. ಆಮೇಲೆ ದ್ರಾಕ್ಷಿ ಜ್ಯೂಸು, ಆಮೇಲೆ ಅದೇನೋ ಇದು ಚೌ ಚೌ ಎಲ್ಲ ಮಾಡ್ತಾರಲ್ಲ ಸಿರಿಧಾನ್ಯಗಳಿಂದ, ಅವಿದ್ವು. ಹಪ್ಳ ನೋಡಿ, ಸ್ಕೂಲ್ ಮಕ್ಕಳು ಎಲ್ಲ ಚೆನ್ನಾಗಿ ಅದನ್ನು ಮುಟ್ಟಿ ಇದನ್ನು ಮುಟ್ಟಿ ಮುಟ್ಟಬೇಡ ಅಂತ ಮಿಸ್ ಹೇಳ್ತಾಯಿದ್ರು ಅವು ತೋರಿಸಿ ತೋರಿಸಿ ಕೇಳ್ತಾಯಿದ್ವು. ಅವು ಎಷ್ಟು ಖುಷಿಯಾಗಿ ಎಲ್ಲನೂ ನೋಡ್ತಾಯಿದ್ರು ನೋಡಿ. ಮಿಸ್ಗಳಂತೂ ಆ ಮಕ್ಕಳನ್ನ ಕರ್ಕೊಂಡು ತಾಳ್ಮೆಯಿಂದ ಅವ್ರನ್ನ ಕರ್ಕೊಂಡು ಹೋಗೋದೇ ಅವ್ರಿಗೂ ಹ್ಯಾಟ್ಸಪ್ ಹೇಳ್ಬೇಕು ನಾವು. ಅಷ್ಟು ಚಿಕ್ಕ ಮಕ್ಕಳನ್ನ ಅಷ್ಟು ನೀಟಾಗಿ ಅಷ್ಟು ಗಲಾಟೆಯಲ್ಲಿ ಕರ್ಕೊಂಡು ತೋರಿಸ್ಬಿಟ್ಟು ಮತ್ತು ಸೇಫಾಗಿ ಕರ್ಕೊಂಬರ್ತಾರಲ್ಲ, ಅವ್ರಿಗೂ ಒಂದು ನಮಸ್ಕಾರ ಇದರಿಂದ ಹೇಳ್ತಾ ಇದ್ದೀನಿ ನಾನು. ಆ ಮಕ್ಕಳಂತೂ ಎಷ್ಟು ಚೆನ್ನಾಗಿ ನೋಡ್ತಾಯಿದ್ರು ಅಂದರೆ, ನಾವು ವಿಡಿಯೋ ಮಾಡ್ತಾಯಿರೋದು ಅವಕ್ಕೆ ಇದೇನಿಲ್ಲ, ಅದ್ರ ಪಾಡ್ಗೆ ಅವು ಅಲ್ಲಿ ಏನೇನಿದ್ದಾವೆ ಅವು ಇವು ನೋಡ್ಕೊಂಡು ಕಾಲ ಕಳೀತಾಯಿದ್ವು. ಮಿಸ್ಸನ್ನು ಒಂದೊಂದು ಹುಡುಗರು ಮಿಸ್ಸನ್ನು ಕೇಳ್ತಾಯಿದ್ರು, ಇದೇನು ಅದೇನು ಅಂತ. ಆ ಮಿಸ್ಸು ನೀಟಾಗಿ ವಿವರಣೆ ಕೊಡ್ತಾಯಿದ್ರು. ಇದು ನೋಡಿ ರೋಜಾ ಹೂವು, ಒಳ್ಳೆ ಪ್ಲಾಸ್ಟಿಕ್ ಹೂವು ಇದ್ದಂಗಿದೆ ಬೊಕ್ಕೆ. ಎಲ್ಲ ಹೂವಿಂದು ಕಟ್ ಮಾಡಿ ಒಂದು ವಾಸಲ್ಲಿ ಇಟ್ಟಿದ್ದಾರೆ, ನೋಡೋಕೆ ಅಷ್ಟೇ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಿಮಗೆ ಶೇರ್ ಮಾಡಿದ್ದೀನಿ. ಇಲ್ಲೊಂದು ಬಾಳೆಗೊನೆ ಇದೆ ನೋಡಿ, ಎಷ್ಟು ದೊಡ್ಡದಿದೆ ಅಂತ ನೋಡಿಸ್ತೀನಿ. ಇದು ಬೆಳೆದಿರೋ ತಂದು ಇಟ್ಟಿರೋದಿದು. ಅವ್ರಿಗೆಲ್ಲ ಲಾಸ್ಟಿಗೆ ಪ್ರೈಸ್ ಕೊಡ್ತಾರೆ ಅನಿಸುತ್ತೆ, ಯಾರೋ ಫಸ್ಟು ಸೆಕೆಂಡು ಎಲ್ಲ ಇರ್ಬೋದು. ಅದ್ರ ಬಗ್ಗೆ ನಂಗೆ ಪೂರ್ತಿ ಗೊತ್ತಿಲ್ಲ, ನಂಗೆ ಗೊತ್ತಿದ್ದಷ್ಟು ಹೇಳಿದ್ದೀನಿ. ಇಲ್ಲಿ ಮಲ್ಲಿಗೆ ಹೂವಿನೂ ಸ್ವಲ್ಪ ಇದ್ವು, ಹೂವಿನ ಸಮೇತ ಇದ್ವು ಗಿಡಗಳು. ಅವು ನೂರು ರೂಪಾಯಿ ಹಾಕಿದ್ರು ಇಲ್ಲಿ ಮಲ್ಲಿಗೆ ಹೂವು. ಹೂವಿನ ಗಿಡಗಳು ಸಿಗ್ತವೆ, ಗೆಡ್ಡೆಗಳು ಸಿಗ್ತವೆ ಹೂವಿಂದು. ಆಮೇಲೆ ಅದಕ್ಕೆ ಹೊಡೆಯೋ ಔಷಧಿಗಳು ಪ್ರತಿಯೊಂದು ಸಿಗ್ತಾಯಿದೆ. ಹೋಗಿ ನೋಡ್ಬೋದು. ಯಾಕೆಂದರೆ ಆಗಸ್ಟ್ ಹದಿನೈದು ಆದಮೇಲೂ ಈಗ ಮಾರೋದೆಲ್ಲ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಂಗೆ ಪೂರ್ತಿ ಗೊತ್ತಿಲ್ಲ. ಇವೆಲ್ಲ ನೋಡಿ ಮಾರಕ್ಕಿಟ್ಟಿರೋದು ಇವೆಲ್ಲ. ಇವನ್ನ ನೋಡಿ, ಇಲ್ಲ ಸಾರಿ ಮಾರಕ್ಕಲ್ಲ, ಇಲ್ಲಿ ಅಂಬೇಡ್ಕರ್ ಪ್ರತಿಮೆದು. ನಮಸ್ತೆ.